ಎಸ್ತ ಇವತ್ತು ತಾಲೂಕಲ್ಲಿ ಏನು ವಿದ್ಯಾಸಂಸ್ಥೆಗಳಿದೆ ಆ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಒಳ್ಳೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ನಮ್ಮ ಅಮರ್ಜೋತ್ ವಿದ್ಯಾಸಂಸ್ಥೆ ಇಲ್ಲಿ ವಿಶೇಷ ಏನಂದ್ರೆ ಹೇಳಿದ್ರೆ ಒಂದ್ ಕಾಲದಲ್ಲಿ ಈ ಸಂಸ್ಥೆಯ ಪೋಷಕನಾಗಿದ್ದೇನೆ ಮಕ್ಕಳು ಕೂಡ ಎಲ್ಲರೂ ಕೂಡ ಇಲ್ಲೇ ಓದಿರ್ತಕ್ಕಂಥವ್ರು ಫಸ್ಟ್ ಸ್ಟ್ಯಾಂಡರ್ಡಿಂದ ಡಿಗ್ರಿ ವರೆಗೂ ನಮ್ಮ ಮಕ್ಕಳು ಅಥವಾ ಪಿ ಯು ಯು ಕೆಲವರು ಓದಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ ಏನಂತ ಹೇಳಿದ್ರೆ ನಾಗರಾಜಣ್ಣವರು ಈ ಸಂಸ್ಥೆಯ ಅಧ್ಯಕ್ಷರು ವೃತ್ತಿಯಲ್ಲಿ ವಕೀಲರು ಪ್ರವೃತ್ತಿಯಲ್ಲಿ ರಾಜಕೀಯದಲ್ಲಿ ತೊಡಸ್ಕೊಂಡಿದ್ದಂಥವ್ರು ಇದರ ಮಧ್ಯೆ ಅವರ ಒಂದು ಆಲೋಚನೆ ಒಳ್ಳೆ ದಿಕ್ಕಿನತ್ತ ಹೋಗಿತ್ತು ಆ ಕಾಲದಲ್ಲಿ ರಾಜಕೀಯ ಜೊತೆಗೆ ವೃತ್ತಿಯ ಜೊತೆಗೆ ಈ ತಾಲೂಕಲ್ಲಿ ಒಂದು ಗುಣಾತ್ಮಕವಾದಂಥ ಒಂದು ಶಿಕ್ಷಣವನ್ನು ಮಕ್ಕಳು ಕೊಡಬೇಕು ಇಲ್ಲಿನ ಮಕ್ಕಳು ನಮ್ಮ ತಾಲೂಕಿನ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಸನ್ನಿತರಾಗಿರ್ತಕ್ಕಂಥ ಅಶೋಕ್ ಅವರು ಒಟ್ಟುಗೂಡಿ ಒಂದು ಸಂಸ್ಥೆಯನ್ನು ಇವತ್ತು ಕಟ್ಟಿ ಹಾಗೆ ಇವತ್ತೆಲ್ಲ ಬಹುತೇಕ ಪೋಷಕರು ಖುಷಿ ಕೊಡುವಂಥ ವಿಚಾರ ಅಂತ ಹೇಳಿದ್ರೆ ಇಲ್ಲಿ ಓದಿರ್ತಕ್ಕಂಥ ಬಹುತೇಕ ಮಕ್ಕಳು ಒಳ್ಳೆಯ ಒಂದು ನಮ್ಮ ಮುಗಿಸಿ ಒಳ್ಳೆ ಒಳ್ಳೆಯ ಸ್ಥಾನಮಾನಗಳಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಈ ಸಮಸ್ಯೆ ಒಂದು ವಿಶೇಷ ಆಗಲೇ ನಾಗರಾಜನವರು ಹೇಳ್ತಾ ಇದ್ರು ಫಲಿತಾಂಶಗಳ ಒಂದು ವಿಚಾರಕ್ಕೆ ಬಂದಾಗ ಸೆಂಟ್ ಪರ್ಸೆಂಟ್ ರಿಸಲ್ಟು ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ಸಮಸ್ಯೆಗಿದೆ ಯಾಕೆ ಒಂದು ಸೆಂಟ್ ಪರ್ಸೆಂಟ್ ರಿಸಲ್ಟು ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ಒಂದು ಗುಣಾತ್ಮಕವಾದಂಥ ಶಿಕ್ಷಕರಿದ್ದಾರೆ ಒಳ್ಳೆ ಮಾಡ್ತಾರೆ ಒಳ್ಳೆ ಕೃಷಿ ಮಾಡಿಸ್ತಾರೆ ಓದುವ ಒಂದು ಆಸಕ್ತಿಯನ್ನು ಅವರಲ್ಲಿ ಮೂಡಿಸಿ ಅವರಿಗೆ ಓದುವ ಕಡೆ ಒಂದು ಹೆಚ್ಚಿನ ಆಸಕ್ತಿಯನ್ನು ಬರುವಂತೆ ಅವರಲ್ಲಿ ಒಂದು ಏನು ಆಸಕ್ತಿಯನ್ನು ತುಂಬಿ ಒಂದು ಒಳ್ಳೆ ಪ್ರತಿಭೆಗಳನ್ನು ಹೊರ ತೆಗೆತಕ್ಕಂಥ ಒಂದು ಕೆಲಸವನ್ನು ನಮ್ಮ ಇಲ್ಲಿನ ಶಿಕ್ಷಕರು ಮಾಡ್ತಾ ಇದ್ದಾರೆ ಒಂದು ನಾನು ಕಂಠಾಘೋಷವಾಗಿ ಹೇಳಬಲ್ಲೆ ಒಂದು ಗುಣಾತ್ಮಕವಾದಂಥ ಒಂದು ಶಿಕ್ಷಕರು ಮತ್ತು ಉಪನ್ಯಾಸಕರು ಈ ಇದ್ದಾರೆ ಆ ನಿಟ್ಟಿನಲ್ಲಿ ಒಳ್ಳೆ ಫಲಿತಾಂಶಗಳು ಕೂಡ ಈಗ ಆಚೆ ಬರ್ತಾ ಇದೆ ಇವತ್ತು ಈ ಸಮಸ್ಯೆ ಬಹಳ ಬೃಹತ್ಕಾರವಾಗಿ ಬೆಳೀತಾ ಇದೆ ಯಾಕೆ ಈ ಒಂದು ಸಮಸ್ಯೆ ಒಂದು ಇಷ್ಟು ಬೃಹತ್ಕಾರವಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ ಪೋಷಕರಲ್ಲಿ ಒಂದು ನಂಬಿಕೆ ಇದೆ ನಮ್ಮ ಮಕ್ಕಳನ್ನು ಆ ಸಮಸ್ಯೆಗೆ ಸೇರಿಸಿದ್ರೆ ಮಕ್ಕಳಿಗೆ ಒಂದು ಒಳ್ಳೆ ಗುಣಾತ್ಮಕವಾದಂತಹ ಒಂದು ಶಿಕ್ಷಣ ಸಿಗ್ತದೆ ಸೇರಿಸ್ತಾ ಇದ್ದಾರೆ ಅವರ ಏನಿದೆ ಪೋಷಕರ ಆಶೋತಗಳು ಅದಕ್ಕೆ ಸಕಾರಾತ್ಮಕವಾಗಿ ಇವತ್ತು ಮ್ಯಾನೇಜ್ಮೆಂಟ್ ಸ್ಪಂದಿಸ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ಈ ಸಮಸ್ಯೆ ಪೋಷಕನಾಗಿ ಸಮಸ್ಯೆ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜಣ್ಣವ್ರಿಗೆ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಅಶೋಕ್ ಅವರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರಿಗೆ ನಾನು ಹೃದಯಪೂರ್ವಕವಾದಂಥ ನಮನಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ದಾನಗಳಲ್ಲಿ ಮಹಾದಾನ ವಿದ್ಯಾದಾನ ಇವತ್ತು ವಿದ್ಯಾದಾನವನ್ನು ಕೊಡ್ತಾ ಇದ್ದೀರಿ ಮಕ್ಕಳಿಗೆ ಆ ಭಗವಂತ ನಿಮಗೆ ಒಳ್ಳೆ ಉಷ್ಣ ಒಳ್ಳೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಇನ್ನಷ್ಟು ಒಳ್ಳೆ ಮಕ್ಕಳನ್ನು ಬೆಳೆಸುವಂಥ ಶಕ್ತಿ ನಿಮ್ಗೆ ಕೊಳ್ಳಿ ಈ ಸಂಸ್ಥೆಯಿಂದ ಯಾವತ್ತೂ ಕೂಡ ನಾವು ಈ ಸಂಸ್ಥೆ ಬಗ್ಗೆ ಗೌರವ ಇದೆ ಈ ಸಂಸ್ಥೆಯ ಆಡಳಿತ ಮಂಡಳಿ ಬಗ್ಗೆ ನಮ್ಗೆ ಗೌರವ ಇದೆ ಇಲ್ಲಿರ್ತಕ್ಕಂಥ ಪೋಷಕ ಇದು ಉಪನ್ಯಾಸಕ ಮತ್ತು ಶಿಕ್ಷಕರೊಂದ್ರ ಬಗ್ಗೆ ನಮಗೆ ಗೌರವ ಇದೆ ಯಾವತ್ತು ಈ ಸಮಸ್ಯೆ ಚೆನ್ನಾಗಿರಬೇಕು ಅಂತ ಕೂಡ ಆ ದೇವರಲ್ಲಿ ಆಶಿಸ್ತಾ ಏನು ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಅಣ್ಣವ್ರು ಆಗಲೇ ಹೇಳ್ತಾ ಇದ್ದಾರೆ ನಾಗರಾಜಣ್ಣವರು ಇಪ್ಪತ್ನಾಲ್ಕವನ್ನು ಭಾಳ ಚೆನ್ನಾಗಿ ನಾವು ಪೂರೈಸಿದ್ದೇವೆ ಒಳ್ಳೆ ಫಲಿತಾಂಶಗಳನ್ನು ಕೊಟ್ಟಿದ್ದೇವೆ ಇಪ್ಪತ್ತೈದಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಇನ್ನೂ ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರ್ಪಡಿಸಿ ಇನ್ನಷ್ಟು ಇನ್ನಷ್ಟು ಉತ್ತಮ ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸವನ್ನು ಈಗಾಗಲೇ ಕೊಟ್ಟಿದ್ದಾರೆ ಅವರು ಏನು ಆಶ್ವಾಸನೆ ಕೊಟ್ಟಿದ್ದಾರೆ ನಿಜವಾಗ್ಲೂ ಅವರು ಎರಡ್ ಸಾವಿರದ ಇಪ್ಪತ್ತೈದ ಮುಂದೆ ಬರ್ತಾ ಒಂದು ಅಡ್ವಾನ್ಸ್ ಒಂದು ವಿಶಸ್ಸನ್ನ ಹೊಸ ವರ್ಷದ ಒಂದು ಶುಭಾಶಯಗಳನ್ನ ಸಮಸ್ತ ತಾಲೂಕಿನ ಜನತೆಗೆ ಹೇಳಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಕೂಡ ನನ್ನ ಹೃದಯಪೂರ್ವವಾದಂತಹ ಒಂದು ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದಾರೆ